ಈಗ ಜನಪ್ರತಿನಿಧಿಗಳಿದಾರಲ್ಲ ಬಾಗಲಕೋಟೆಯಲ್ಲಿ, ವೀರಣ್ಣ ಚರಂತಿ ಮಠ ಇದ್ದಾರೆ, HY ಮೇಟಿ ಇದ್ದಾರೆ, PH Pujar ಅವರು ಇದ್ದಾರೆ, ಅನೇಕ ಮಹಾನ್ ವ್ಯಕ್ತಿಗಳಿದ್ದಾರೆ. ಸೊ ಅವ್ರು ಏನ್ ಹೇಳ್ತಿರ್ತಾರೆ? ಒಮ್ಮೆ ಆದ್ರೂ ಹೇಳಿಕೆ ಕೊಟ್ರ ಇದ್ರ ಬಗ್ಗೆ ಹೆಂಗೆ ಅಂತ?
ಇಲ್ಲ, ಅವ್ರು ಯಾರು ಹೇಳಿಕೆನ ಕೊಟ್ಟಿಲ್ಲ, ಏನು ಇದನ್ನ ಮಾಡಿಲ್ಲ. ಅವ್ರು ಹೋದ್ರು ಅಲ್ಲಿ ನಮ್ಗೆ ರೊಕ್ಕ ಬಂದ್ರ ಸಾಕು ಅಂತಾರ ಅವ್ರು. ಮೊದಲು ಕಾಂಟ್ರಾಕ್ಟರ್ ಮುಖಾಂತರ ನಮ್ಗೆ ರೊಕ್ಕ ಬರ್ಲಿ, ಅವ್ರು ಯಾವಾಗಾರ ಅವ್ರ ನೆರ ಸಂತೋಷ ಏನಾರ ಆಗ್ಲಿ, ಅವ್ರು ಒಂದು ಮನಿ ಅದು ದರಾರ ಬೀಳಿ ಏನಾರ ಬೀಳಿ, ಮೊದಲು ನಿಮ್ ಜಾಗ ಕೊಡ್ತೀವಿ ಅನ್ನೋದು ಅವ್ರು ಲೂಟಿ ಮಾಡೋದು ಒಂದ ಕೆಲಸ ಇದು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ವೀಕ್ಷಕರೇ, ಇವತ್ತು ಮೂರನೇ ಯೂನಿಟ್ ಏನಿದೆ ಬಾಗಲಕೋಟೆ ಮೂರನೇ ಯೂನಿಟ್ನ ಒಂದಿಷ್ಟು ಭೂಮಿ, ಆ ಭೂಮಿಯನ್ನ ರೈತರಿಂದ ಕಸಿದುಕೊಳ್ಳಲಾಗಿದೆ ಅಂತಕ್ಕಂತಹ ಒಂದು ಆರೋಪ ಈಗ ಬಾಗಲಕೋಟೆಯಲ್ಲಿ ಕೇಳಿ ಬರ್ತಾ ಇದೆ. ಆ ಭೂಮಿ ಈ ಸಂತ್ರಸ್ತರು ಏನಿದ್ದಾರೆ, ಈ ಬಾಗಲಕೋಟೆ ನೀರಿನ ಸಂತ್ರಸ್ತರು ಏನಿದ್ದಾರೆ, ಸೊ ಕೃಷ್ಣಾ ಮೇಲ್ದಂಡೆ ಯೋಜನೆಯಂತಹ ಸಂತ್ರಸ್ತರು, ಅವರಿಗೆ ಮನೆಗಳನ್ನ ಕಟ್ಟಿಸಿಕೊಳ್ಳಲಾಗಿ ಆ ಭೂಮಿಯನ್ನ ಈಗ ತೆಗೆದುಕೊಳ್ಳಲಾಗಿದೆ ಅಂತೆ. ಸೊ ಅದಕ್ಕೆ ರೈತ ಆಗಿರ್ತಕ್ಕಂತಹ ಮುತ್ತಪ್ಪ ಅವರು ನಮ್ಮ ಜೊತೆ ಇದ್ದಾರೆ, ಮಾತನಾಡ್ತಾರೆ. ಸೊ ರೈತ ಭಾರತ ಪಕ್ಷದ ಅಧ್ಯಕ್ಷರು ಸಹ, ರಾಷ್ಟ್ರೀಯ ಅಧ್ಯಕ್ಷರು ಅವರು. ಸೊ ಅವ್ರನ್ನ ಮಾತನಾಡಿಸೋಣ. ಸರ್, ಈಗ BTDA ಇಂದ ಆ ಒಂದು ಭೂಮಿಯನ್ನ ವಶಪಡಿಸಿಕೊಳ್ಳಲಾಗಿದೆ, ತೆಗೆದುಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸೊ ಆ ಆರೋಪಕ್ಕೆ ಸರ್ ಏನ್ ಹೇಳ್ತೀರಿ ತಾವು? ಮತ್ತೆ ತಾವು ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟಿರುವಂಥದ್ದು ಸರ್, ಏನ್ ಹೇಳ್ತೀರಿ, ಏನ್ ಅನ್ಯಾಯ ಆಗಿದೆ ಅಂತ?
ಅನ್ಯಾಯ ಅಂದ್ರ ನಾವು ರೈತ ಭಾರತ ಪಕ್ಷದ ಅಧ್ಯಕ್ಷರಾದಂಥ ಮುತ್ತಪ್ಪ ಹಿರೇಕುಂಬಿ ಯಾಕೆ ಇದು ಮಾತಾಡ್ತೀವಿ ಅಂದ್ರ ರೈತರಿಗೆ ಭಾಳ ಅನ್ಯಾಯ ಆಗೈತಿ. ಫಲವತ್ತಾದ ಭೂಮಿ ಮತ್ತು 22 ಫೂಟು ದರ ಇಲ್ಲ. ಮೊದಲ ಜಾಮದಾರ್ ಸಾಹೇಬರು ಈ ಭೂಮಿ ಅನ್ನೋದು ಬಾಗಲಕೋಟೆ ಹತ್ರ ಭೂಮಿ ಇದು ದರ ಇಲ್ಲ, ಇದನ್ನ ತಗೊಳೋದು ಬ್ಯಾಡ ಅಂತೇಳಿ ಮುಚ್ಚಗಂಡಿ ಕಡೆ ಹೋಗ್ಬೇಕಂತೇಳಿ ಈ ಕಡೆ ನವನಗರ ವಿದ್ಯಾಗಿರಿ ಪ್ಲಾಟ್ ಮಾಡಿದ್ರು. ದರ ಇಲ್ಲದ ಪ್ಲಾಟ್ಗಳನ್ನು 22 ಫೂಟ್ ಹಡ್ಡಿದ್ರು ದರ ಇಲ್ಲದ ನೆರು ಸಂತಸರಿಗೆ ಯಾಕೆ ಕೊಟ್ರಿ ಇವರು? ಆ ಫಲವತ್ತಾದ ಭೂಮಿ ಭೂ ಸ್ವಾಧೀನ ಅಂತ ಯಾಕೆ ಪಡ್ಕೊಂಡ್ರು? ಗ್ರಾಮ ಸಭೆ ಮಾಡ್ಬೇಕುದಿತ್ತು. ಗ್ರಾಮ ಸಭೆ ಮಾಡಿ ಈ ಫಲವತ್ತಾದ ಭೂಮಿ ಇದು ಯೋಗ್ಯ ಆಗುತ್ತೋ ಇಲ್ಲ ಅಂತೇಳಿ ಪಡ್ಕೋಬೋದಿತ್ತಲ್ಲ. ಮತ್ತು ಇವ್ರ ಗ್ರಾಮ ಸಭೆ ಇಲ್ಲ ಏನು ಇಲ್ಲದ ರೈತರು ಕೂಡ್ಸಲಾರ ಇವ್ರು ಭೂಮಿ ತಗೊಂಡ್ರು. 22 ಫೂಟ್ ದರ ಹೋಗುವಂಥ ಭೂಮಿ ತಗೊಂಡ್ ಕ್ಯಾಸ್ ಈಗ ನೆರು ಸಂತಸ ಕೊಟ್ರೆ 22 ಫೂಟ್ ಅಡ್ರೊಳಗ ಅವ್ನ ರೊಕ್ಕನ ಆಕತಿ, ಇವ್ರಿಗೆ ಮುಂದೆ ಕಟ್ಸೋದು ಯಾವಾಗ? ಅದಕ್ಕೆ ದಯಮಾಡಿ ಇದನ್ನ ಯಾಕೆ ನಾವು ಲೋಕಾಯುಕ್ತರಿಗೆ ಕೊಟ್ಟಿವಿ ಅಂದ್ರ, ಊರು ನದಿ ನೀರು ನಿಂದ್ರು ಜಾಗ ಬಿಟ್ಟು 3 ಕಿಲೋಮೀಟ್ರ್ ಬಿಟ್ಟು ಕ್ಯಾಸ ಮಲೇರಿಯಾ ಆಗತ್ತ, 3 ಕಿಲೋಮೀಟ್ರ್ ಬಿಟ್ಟು ಕಟ್ಸ್ ಅಂತೇಳಿ ಆದೇಶ ಐತದು. ಆ ಆದೇಶ ಕಾನೂನು ಉಲ್ಲಂಘನೆ ಮಾಡಿರ. ಮತ್ತೀಗ ಈ ದರ ಇಲ್ಲದೊಂದು ಉಲ್ಲಂಘನೆ, ಅದು ಯೋಗ್ಯ ಇಲ್ಲ ಅಂತ ಇದ್ದು ಉಲ್ಲಂಘನೆ. ಮತ್ತೆಲ್ಲ ಬಿಟ್ಟು ಕ್ಯಾಸ್ ಇವರು BTD ಅವರು ನಾನು ಪ್ಲಾಟ್ ಕಟ್ಟಿಸ್ತೀನಿ, ಯಾರೋ ಸಂತಸ್ರಿ ಮನಿ ಕಟ್ಟಿಸ್ಕೊಡ್ತೀವಿ ಅಂದ್ರ ಅದ ಜಾಗನ ಐತ, ನೀರು ಫಲವತ್ತಾದ ಭೂಮಿನ ಐತ, ಐತಲ್ಲ ಐತ, ಗುಡ್ಡ ಐತಿ, ಮಡ್ಯ ಅದಾವ, ಅದ್ರಲ್ಲಿ ಕಟ್ಸಣ್ಣ ಅವ್ರನ್ನ.
ಮತ್ತು ಅಂಥ ಭೂಮಿ ಬಿಟ್ಟು ಕ್ಯಾಸ್ ಮತ್ತೆ ಇಂಥದ್ದು ಒಂದು ಫಲವತ್ತಾದ ಭೂಮಿ ತುಂಬ ಒಂದು ಕೂರ್ಗೆಲ್ಲ 1,000 ಮಂದಿಗೆ ಅನ್ನ ಹಾಕ್ತಾರೆ. ಯಾರು ಇವ್ರು ಹಾಕ್ತಾರ? ಒಬ್ಬ MLA ಹಾಕ್ತಾನೋ, ಒಬ್ಬ ಮಿನಿಸ್ಟರ್ ಹಾಕ್ತಾನೋ, ಒಬ್ಬ ಮುಖ್ಯಮಂತ್ರಿ ಹಾಕ್ತಾನೋ, ಯಾರು ಅನ್ನ ಹಾಕ್ತಾರೆ ಹೇಳು?
ಈಗ ರೈತರ ಪರವಾಗಿದ್ದೀವಿ ಅಂತಕ್ಕಂತಹ MLA ಅವರು ಹೇಳ್ತಿದ್ದಾರೆ. ಈಗ ಹಿಂದೆ MLA ಅವರು, ಈಗಿನ MLA ಅವರು, ಏನ್ ಹೇಳ್ತೀರಿ ಅವ್ರಿಗೆ?
ಯಾರು ಒಬ್ರು ರೈತ ಪರವಾಗಿ MLAಗಳು ಇಲ್ಲೇ ಇಲ್ಲ. ರೈತ ಪರವಾಗಿದ್ದ ಅಂದ್ರೆ ಈ ಭೂಮಿನ ತಗೊಂತಿದ್ದಲ್ಲ, ಇದು ಫಲವತ್ತಾದ ಭೂಮಿ, ಅದು ಅನ್ನ ಹಾಕತ್ತ, ಇದು ಬ್ಯಾಡ ಅಂತಿದ್ರು. ಈಗ ನೋಡು, ಇಷ್ಟಕ್ಕೊಂದ ಬಾಗಲಕೋಟೆ ಮುಳುಗಡೆ ಆತು. ಎಲ್ಲಾ ಭೂಮಿನೂ ರೈತರು ಫಲವತ್ತಾದ ಭೂಮಿನೂ ಹೌದು, ಬರೇ ಎಡ ಭೂಮಿನ ಅದಾವ. ಈಗ ಒಂದಿಟ್ಟು ಬಾಗಲಕೋಟೆ ಸುತ್ತಮುತ್ತ ಒಂದಿಟ್ಟು ಫಲವತ್ತಾದ ಭೂಮಿ ಇದ್ರೆ ಇದ್ರ ಮ್ಯಾಗು ಕಣ್ಣಂದ್ರ ಮತ್ ಇವರು ರೈತರು ಎಲ್ಲಿ ಹೋಗ್ಬೇಕು, ಹೆಂಗ ಜೀವನ ಮಾಡ್ಬೇಕು ಬಾಗಲಕೋಟೆ ಜಿಲ್ಲಾ? ಮತ್ ನೋಡಿ, ಇವತ್ತು ಬಾಗಲಕೋಟೆ ಜಿಲ್ಲಾದ ಮಂದಿ ಭೂಮಿನೂ ಕಳ್ಕೊಂಡಾರ, ಮನಿನೂ ಕಳ್ಕೊಂಡ್ರು. ನೇರವಾಗಿ ನೆರು ಸಂತಸರಿಗೆ ಮನಿಗಳು ಇಷ್ಟಕೊಂಡ ಮೊದಲ ಮನಿಗಳು ಕೊಟ್ರಲ್ಲ, ವಿದ್ಯಾಗಿರಿ ಆತು, ನವನಗರ ಆತು, ಯಾರಿಗೆ ಬಡವ್ರಿಗೆ ಮುಟ್ಟ್ಯಾವು ನೆರು ಸಂತಸರಿಗೆ? ಒಬ್ಬೊಬ್ಬ 3-3 ಕೋಟಿ ಖರ್ಚು ಮಾಡಿ ಬ್ಯಾರೆ ದೇಶದಾವ, ಬಾಂಬೆದಾವ, ಕಲ್ಕತ್ನಾವ, ದಿಲ್ಲಿ ಅವ, ಬ್ಯಾರೆ ಬೆಂಗಳೂರು ಕಡೆ ಎಲ್ಲಾರು ಬಂದ್ ಜಾಗ ಹಿಡ್ಕೊಂಡ್ ಕ್ಯಾಸ್ ಬದುಕು ಮಾಡ್ತಾರ. ಮತ್ ನೆರು ಸಂತಸರಿಗೆ ಎಲ್ಲಿ ಐತಪ್ಪ ಇವ್ರು ಯಾವ ಪ್ಲಾಟ್ ಕೊಟ್ಟಾರ ತೋರ್ಸನ್ ಅವ್ರನ್ನ.
ಈಗ ನಿಜಕ್ಕೂ ಸಂತ್ರಸ್ತೆಗೆ ಕೊಟ್ಟಿಲ್ಲ, ಬೇರೆದವರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಕೊಟ್ಟಿಲ್ಲ, ಕೊಟ್ಟಿಲ್ಲ, ಬ್ಯಾರೆದವ್ರಿಗೆ ಕೊಟ್ಟಾರ. ಅದನ್ನ ಪರಿಶೀಲನೆ ಮಾಡನು. ಎಷ್ಟು ಮಂದಿ ನೆರು ಸಂತಸರಿಗೆ ಐತಿ, ರೂಪಾಯಿದಾಗ 12 ಬೇರೆದವ್ರಿಗೆ ಐತಿ, 4ನೇ ಅದಾರ. ಅದಕ್ಕ ನಾವು ಈಗ ಲೋಕಾಯುಕ್ತರು ಕೊಟ್ಟಿವಿ. ಈಗ ಅದನ್ನೆಲ್ಲ ಮಾಪ್ ಮಾಡಿ ಅಳದು ಅದು ದರ ನೋಡಿ ಮನಿ ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಮುಂದಲ ಹೋರಾಟಗಳನ್ನು, ಉಗ್ರ ಹೋರಾಟಗಳನ್ನು ಮಾಡ್ತೀವಿ. ಮತ್ತು ಇನ್ ಮ್ಯಾಗ ಏನಪ್ಪ ಅನ್ನಂದ್ರೆ ಈಗ ಲೋಕಾಯುಕ್ತರು ಮುಂದೆ ಸ್ಟೇನು ತಂದು ನಿಂದ್ರಿಸ್ತೀನಿ. ಅದಕ್ಕೆ ರೈತ ಭಾರತ ಪಕ್ಷದಿಂದ ಸ್ಟೇನು ತಂದು ನಿಂದ್ರಿಸ್ತೀವಿ. ಅದಕ್ಕೆ ದಯಮಾಡಿ ಈ ಭೂಮಿ ಬಿಟ್ಟು, ಮುಂದಲ ಭೂಮಿ ಫಲವತ್ತಾದ ಭೂಮಿ ಬಿಟ್ಟು ಗುಡ್ಡದ ಕಡೆ ಅಲ್ಲಿ ಗುಡ್ಡಗಳು ಮಡ್ಡಿಗಳು ಅಂತಂದ್ರ ಮನಿ ಕಟ್ಸಂತ ಕೇಳ್ಕೊಂತೀವಿ. ಮತ್ ಇದಕ್ಕೂ ಅಂದಿಲ್ಲ ಅಂದ್ರೆ ನಾವು ಮುಂದೆ ಉಗ್ರ ಹೋರಾಟಗಳನ್ನು ಮಾಡ್ತೀವಿ.
ಈಗ ಮುತ್ತಪ್ಪ ಅವರೇ, ಈಗ ನೀವು ನಿಯಮಾವಳಿಗಳನ್ನ ಉಲ್ಲಂಘನೆ ಮಾಡಿದ್ರು ಅಂತ ಹೇಳಿದ್ರಿ.
ಹೌದು,
ಏನೇ ನಿಯಮಾವಳಿಗಳಿದೆ ಅಂತಕ್ಕಂಥದ್ದು?
ನಿಯಮಾವಳಿ ಅಂದ್ರ ಭೂ ಸ್ವಾಧೀನ ಪಡಿಸ್ಕೋಬೇಕಿತ್ತು, ಗ್ರಾಮ ಸಭೆ ಮಾಡಿ, ಅದನ್ನು ಮಾಡ್ಲಿಲ್ಲ ಇವರು. ಎಷ್ಟು ಸಲ ಗ್ರಾಮ ಸಭೆ ಮಾಡ್ಯಾರ ಕೇಳು, ರೈತರು ಕುಡ್ಚಾರನ್ನ ಕೇಳು. ಮತ್ತೆ ಒಂದನೇದ್ದು, ಎರಡನೇದು ಏನಂದ್ರ ಅದು ದರ ಇಲ್ಲ ಅಂತ ಹೇಳಿ ಕೆಲಸ ಜಾಮದಾರ್ ಸಾಹೇಬ್ರು ಹೇಳಿದ್ರು.
ದರ ಅಂದ್ರೆ ಆಳ ಆಳ ಎರೆ ಮಣ್ಣಿದೆ ಅಂತ.
ಆಳ ಎರೆ ಮಣ್ಣು 22 ಫೂಟ್ ಎರೆ ಮಣ್ಣು ಐತಿ, 22 ಫೂಟ್ ಕಟ್ಟುವಾಗ ಎಲ್ಲಿ ಹೋಗತ್ತ, ಅವನಿಗೆ ದುಡ್ಡು ಎಷ್ಟು ಬೇಕು ಅಂತದನ್ನು ಈಗ ಅವರು ಅದನ್ನು ಉಲ್ಲಂಘನೆ ಮಾಡಿದ್ರು. ಮತ್ತೆ ಮಲೇರಿಯಾ ಆಗುದು. ಮಲೇರಿಯಾ ಏನಪ್ಪಾ ಅಂತಂದ್ರ ಈಗ ನೀರು ನಿಂದ್ರು ಜಾಗ ಬಿಟ್ಟು 3 ಕಿಲೋಮೀಟರ್ ಬಿಟ್ಟು ಅವರು ನೇರು ಸಂತಸರಿ ಜಾಗ ಕೊಡ್ಬೇಕಂತ ಐತಿ. ಮತ್ತ ಅದನ್ನ ಅವರು ಹಿಂದ್ಲಾರ ಆದೇಶನ ಮಾಡಿದ್ರಿಲ್ಲ ಜಮದಾರ್ ಸಾಹೇಬ್ ಇದ್ದಾಗ, ಮತ್ತ ಅದನ್ನು ಉಲ್ಲಂಘನೆ ಮಾಡ್ಯಾರ. ಮತ್ ಇವ್ರು ಎಲ್ಲಾ ಉಲ್ಲಂಘನೆ ಮಾಡಿ ಈ ಸದ್ಯಕ್ಕೆ ಅಲ್ಲಿ ನಾಳೆ ಮಲೇರಿಯಾ ಆಗ್ಬಿಡ್ತೈತಿ. ಮತ್ತ ಆ ಜಾಗ ಬಿಡುದು, ಏ ಮಲೇರಿಯಾ ಆತಪ್ಪ, ಮತ್ ಮುಂದೆ ಹೋಗ್ರಿ, ಮತ್ ಮುಂದೆ ಹೋಗುದು, ಮುಂದ್ ರೊಕ್ಕನು ನಮ್ದ ಹೋಗುದು, ಇದು ರೊಕ್ಕ ಯಾರ್ದು ಹೋಗುದಿಲ್ಲ, ನಮ್ದ ರೈತರದ ರೊಕ್ಕ. ಮತ್ ಅದನ್ನ ಹೋದ್ಮ್ಯಾಗ ಅದು ಬೆಳೆಯುವಂತ ಭೂಮಿನೂ ಹೋತು, ಮುಂದೆ ಬರುವಂತ ಮಾಡ್ಯರಲ್ಲಿ ಅದು ಬೆಳಿತೈತ, ಮತ್ತ ಅದನ್ನು ಹಾಳು ಮಾಡುದು. ಹಿಂಗಾಗಿ ಇವ್ರ ಭೂಮಿ ಸರ್ಕಾರ ಲೂಟಿ ಮಾಡುವಂತ ಸರ್ಕಾರಗಳು ಇವ್ರು. ಇವ್ರು ಈಗ ಅನ್ಯಾಯ ಆತ ಮತ್ತೆ ಅನ್ಯಾಯ ಆದ್ರೆ ಒಂದ್ ಲೂಟಿ ಆದಂಗಲ್ಲ.
ಮತ್ತು ಅದಕ್ಕೆ ಇದು ಲೂಟಿ ಮಾಡುವಂಥ ಸರ್ಕಾರ. ಇವ್ರೇನು ರೈತರ ಸರ್ಕಾರ ಅಲ್ಲ ಇವು. ರೈತರ ಸರ್ಕಾರ ಆಗಿದ್ರೆ ಈ ಥರ ಮಾಡ್ತಿದ್ದಿಲ್ಲ. ಯಾರಿಗೆ ಅನ್ಯಾಯ ಆಗೋದು ಬೇಡ, ನಮ್ಗೆ ಇಂತಲ್ಲಿಗ ಒಂದು ಮನಿ ಕಟ್ಸೋನು, ಇದಕ್ಕೆ ದರ ಐತೋ ಇಲ್ಲೋ ಅಂತೇಳಿ ವಿಚಾರ ಮಾಡ್ತಿತ್ತು. ಅದಕ್ಕಾಗಿ ನಾವು ಇದಕ್ಕೆ ವಿರೋಧ ಇದ್ದದ್ದು, ಇದರ ಸಂಬಂಧ ವಿರೋಧ ಇದ್ದದ್ದು.
ಈಗ ನಿಮ್ಮ ರೈತ ಭಾರತ ಪಕ್ಷದಿಂದ ಎಷ್ಟು ಸಾರಿ ಹೋರಾಟ ಮಾಡಿದ್ರಿ ಬಾಗಲಕೋಟೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ?
ನಾವು ಒಂದು 6 ಸಲ ಆತ್ರಿ ನಾವು ಹೋರಾಟ ಮಾಡಾಕತ್ತಿ. ಮತ್ತೆ ಒಮ್ಮೆ ಈಗ ಎಲ್ಲರಿಗೂ ಒಮ್ಮೆ ಹೋರಾಟ ಮಾಡಿ ಮನವಿ ಕೊಟ್ಟಿವಿ ಇಂಜಿನಿಯರ್ಗಳಿಗೆ, ಮತ್ತು ಅದಕ್ಕೂ ಕೇರ್ ಅನ್ಲಿಲ್ಲ. ಮತ್ತೆ ಒಮ್ಮೆ SB ಅವರು DSB ಅವ್ರ ಕಡೆ ಬಂದಿದ್ರು, ನಾವು ಕೊಡೋದಿಲ್ಲ ಅದನ್ನ ಬಿಟ್ಟು ಮಾತಾಡಂದ್ವಿ, ಅಲ್ಲಿನೂ ಇದಾತು. ಮತ್ತು ಈಗ ಅದಕ್ಕೆ ಬೇಡ ಬೇಡ, ಇದನ್ನ ಎಲ್ಲರಿಗೂ ಇದು ಲೋಕಾಯುಕ್ತರು ಒಳ್ಳೆ ಇದು ಅದಾರ, ಅವ್ರಿಗೋಟ್ ಕೊಡೋನು. ಮತ್ತು ಅವ್ರಿಗೆ ಮಿಕ್ಕ ಮುಂದೆ ಅದಕ್ಕೆ ನಾನು ಸ್ಟೇನು ತರಾಕೂ ಮಾಡಾಕತ್ತೀನಿ ಈಗ ಹೈಕೋರ್ಟ್ನಿಂದ. ಮತ್ತು ಎರಡನೇದು ಏನಪ್ಪಾ ಅಂದ್ರೆ ಮುಂದೆ ಉಗ್ರ ಹೋರಾಟಗಳು, ನಾವು ಭೂಮಿ ಕೊಡೋದಿಲ್ಲ. ಅವ್ರು ಏನೋ ಆಗಲಿ ಮುಂದೆ ನಮ್ಮ ರೈತ ಭಾರತ ಪಕ್ಷದ ಕಾನೂನು ಏನಂದ್ರ ಯಾವ ಭೂಮಿಯನ್ನು ಫಲವತ್ತಾದ ಭೂಮಿ ಕೊಡುವಂಗಿಲ್ಲ, ಅದು ಅನ್ನ ಹಾಕುವ ಭೂಮಿ. ಇವತ್ತು ಒಂದು ಕೂರ್ಗೆಲ್ಲ 1000 ಮಂದಿಗೆ ಅನ್ನ ಹಾಕ್ತಾರೆ, ಯಾವ ಮಿನಿಸ್ಟರ್ ಹಾಕ್ತಾನೋ ಇಂಜಿನಿಯರ್ ಹಾಕ್ತಾನೋ. ಅದಕ್ಕೆ ನಾವು ಫಲವತ್ತಾದ ಭೂಮಿ ತಗೋಬ್ಯಾಡ್ರಿ. ಮಡ್ಡಿಗಳು ಇರ್ತಾವಲ್ಲ, ಎಲ್ಲಿ ಗುಡ್ಡ ಮಡ್ಡಿಗಳು ಇರ್ತಾವ ಅಲ್ಲಿಗೆ ನೀವು ಮನಿ ಕಟ್ಟಿಸ್ರಿ, ಅದು ದರ ಆಗತ್ತ, ಅವ್ರಿಗೆ ಯೋಗ್ಯ ಆಗತ್ತ, ಬದುಕಾಕ ಒಂದು ನೆರಳು ಸಂತಸಿಗೆ ಒಂದು ನೆರಳು ಸಿಗ್ತೈತಿ ಅಂತೇಳಿ ನನ್ನ ಒಂದು ಆಸೆಗಳು.
ಸರ್, ಈಗ ಜನಪ್ರತಿನಿಧಿಗಳಿದಾರಲ್ಲ ಬಾಗಲಕೋಟೆಯಲ್ಲಿ, ವೀರಣ್ಣ ಚರಂತಿ ಮಠ ಇದ್ದಾರೆ, HY ಮೇಟಿ ಇದ್ದಾರೆ, PH Pujar ಅವರು ಇದ್ದಾರೆ, ಅನೇಕ ಮಹಾನ್ ವ್ಯಕ್ತಿಗಳಿದ್ದಾರೆ. ಸೊ ಅವ್ರು ಏನ್ ಹೇಳ್ತಿರ್ತಾರೆ, ಒಮ್ಮೆ ಆದ್ರೂ ಹೇಳಿಕೆ ಕೊಟ್ರ ಇದ್ರ ಬಗ್ಗೆ ಹೆಂಗೆ ಅಂತ ನೀವು?
ಇಲ್ಲ, ಅವ್ರು ಯಾರು ಹೇಳಿಕೆನ ಕೊಟ್ಟಿಲ್ಲ, ಏನೂ ಇದನ್ನ ಮಾಡಿಲ್ಲ. ಅವರು ಹೋದ್ರು ಅಲ್ಲಿ ನಮ್ಗೆ ರೊಕ್ಕ ಬಂದ್ರೆ ಸಾಕು ಅಂತಾರ ಅವರು. ಮೊದಲು ಕಾಂಟ್ರಾಕ್ಟರ್ ಮುಖಾಂತರ ನಮ್ಗೆ ರೊಕ್ಕ ಬರಲಿ, ಅವ್ರು ಯಾವಾಗಾರ ಅವ್ರ ನೆರಳು ಸಂತಸ್ರಿ ಏನಾರ ಆಗ್ಲಿ, ಅವ್ರು ಒಂದು ಮನಿ ಅದು ದರಾರ ಬೀಳಿ ಏನಾರ ಬೀಳಿ, ಮೊದಲು ನಿಮ್ ಜಾಗ ಕೊಡ್ತೀವಿ ಅನ್ನೋದು ಅವ್ರು ಲೂಟಿ ಮಾಡೋದು ಒಂದ ಕೆಲಸ ಇದು.
ಅಂದ್ರೆ ಎಲ್ಲರೂ ಹಂಗೆ ಇದಾರೆ ಅಂತ ಹೇಳ್ತೀರಿ ನೀವು?
ಮತ್ತ ಹೌದು, ಯಾನು ಇಲ್ಲಲ್ಲ. ಯಾಕೆ ಇದ್ರಂದ್ರ ಅದಕ್ಕೆ ಒಂದು ಬಂದು ತೊಂದ್ರೆ ಮಾಡ್ತಿದ್ದು, ನೋಡಪ್ಪ ಭೂ ಸ್ವಾಧೀನ ಇದು ದರ ಗಿರ ಗಟ್ಟಿಲ್ಲ, ಇದನ್ನ ಮಾಡ್ಬ್ಯಾಡ್ರಿ ಅಂತಿದ್ರು. ಮತ್ತ ಅದಕ್ಕೆ ಅವ್ರು ಮಾಡ್ಬ್ಯಾಡ್ರಿ ಅನ್ನೋದ್ರಾಗ ಮತ್ತೆ ಉಷ್ಟುರ್ಕ ಈಗ ಮೇಟಿನೂ ಬಂದ, ಏ ಇಲ್ಲ ನಾನು ರೈತರ ಪರವಾಗಿ ಅಂದಿನ ಹುಲ್ಲಪ್ಪ ಮೇಟಿ ಅವರು ಏನೂ ಮಾಡ್ಲೇ ಇಲ್ಲ. ಮತ್ತು ಅವ್ರು ಚರಂತಿ ಮಠ ಸ್ವಾಮಿಗಳು ಇದ್ರ, ನಂದು ಇಲ್ಲೇ ಅವನು ಕುಮಾರೇಶ್ವರ ಮೆಡಿಕಲ್ ಕಾಲೇಜ್ ಐತಿ, ನಾನು ಮುಂದೆ ಕಣ್ಣಿದ್ರಿಗೆ ಇದು ಸಿಟಿ ಆಗತ್ತಂತ ಅವನ ಮಾಡಿದ್ದಿದ್ದು. ಹಿಂಗಾಗಿ ಮತ್ತು ಅವರು ಹಿಂಗ ಮತ್ತು ಇವರು ಹಿಂಗ. ಯಾವ MLA ಅದಾನಪ್ಪ ರೈತರ ಪರವಾಗಿ? ಇವತ್ತು ರೈತನಂತ ಕಷ್ಟಗಳನ್ನು ಯಾರು ನೋಡ್ಯಾರ? ಯಾವ ಈ ಕಾಂಗ್ರೆಸ್ದವ್ರು ನೋಡ್ಲ, BJP ಅವ್ರು ನೋಡ್ಲ, JDS ದವ್ರು. ನಾವು ಮೂರು ಪಕ್ಷಕ್ಕೂ ನಾವು ವಿರೋಧನ, ಅದಕ್ಕಾಗೇ ರೈತ ಭಾರತ ಪಕ್ಷ ಕಟ್ಟಿದ್ದು. ಹಿಂಗೆಲ್ಲ ಮಾಡಬಾರ್ದು. ಇನ್ನು ಮುಂದಲು ಪೀಳಿಗೆಗಾರ ಒಟ್ಟು ಭೂಮಿ ಇರಲಿ, ಅನ್ನ ಹಾಕಲಿ, ಒಂದಿಟ್ಟು ಆಹಾರ ತಿನ್ನೋಕೆ ಅನ್ನಕ್ಕಾಗಿ ಬಡ್ದಾಡಬಾರ್ದು ಅನ್ನೋದಕ್ಕೆ ನಾವು ಇದೊಂದು ಹೋರಾಟಗಳನ್ನು ಸಿದ್ಧವಾಗಿದ್ದು.
ಈಗ ಮುಂದಿನ ಒಂದು ನಡೆ ಏನು ಅಂತಕ್ಕಂಥದ್ದು?
ಮುಂದಲೇ ನಡೆ ಅನ್ನಕ್ಕೇನು, ಇದನ್ನ ಈಗ ಬಿಟ್ಟಿಡಿದ ಮತ್ತೆ ಇಷ್ಟಕ್ಕೆ ಅವ್ರು ಸುಮ್ಮಾಗಿ ಹಿಂದಕ್ಕೆ ತಗೊಂಡ್ರು ಬೇಸಿ, ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟಗಳನ್ನು ಮಾಡಕ್ಕೆ ತಯಾರ.
Okay, thank you, thank you.
ಇದಿಷ್ಟು ಮುತ್ತಪ್ಪ ಹಿರೇಕುಂಬಿಯವರ ಮಾತುಗಳಾಗಿತ್ತು. ತಮ್ಮ ರೈತ ಪಕ್ಷದ, ರೈತ ಪಕ್ಷ ಏನಿದೆ, ಭಾರತೀಯ ರೈತ ಪಕ್ಷ ಅಂತೇಳಿ ಒಂದು ಪಕ್ಷ ಅವ್ರದ್ದು. ಸೊ ರಾಷ್ಟ್ರೀಯ ಪಕ್ಷವನ್ನ ಕಟ್ಕೊಂಡ್ರು ಅವರು ಅದರ ಅಧ್ಯಕ್ಷರಿದ್ದಾರೆ. ಸೊ ಅವರು ಈಗ ಲೋಕಾಯುಕ್ತಕ್ಕೆ ಒಂದು ಅಪ್ಲಿಕೇಶನ್ ಅನ್ನು ಹಾಕಿರುವಂಥದ್ದು, ಅದರ ಮೇಲೆ ಕಂಪ್ಲೇಂಟ್ ಅನ್ನು ಕೊಟ್ಟಿರುವಂಥದ್ದು, ಅನೇಕ ಅಧಿಕಾರಿಗಳ ವಿರುದ್ಧ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದಾರೆ. ಸೊ ಇದಕ್ಕೆ ಅವರು ಬಗ್ಲಿಲ್ಲ ಅಂದ್ರೆ, ಅಧಿಕಾರಿಗಳು ಬಗ್ಲಿಲ್ಲ ಅಂದ್ರೆ ಇನ್ನು ಉನ್ನತವಾಗಿರ್ತಕ್ಕಂತಹ ಒಂದು ಹೋರಾಟವನ್ನ ಬಾಗಲಕೋಟೆಯಲ್ಲಿ ನಾವು ಮಾಡುವುದರಲ್ಲಿ ಸನ್ನಿಹಿತ ಇದೆ, ದೂರಿಲ್ಲ ಅಂತಕ್ಕಂತಹ ಮಾತುಗಳನ್ನ ಮುತ್ತಪ್ಪ ಹಿರೇಕುಂಬಿ ಹೇಳಿರುವಂಥದ್ದು. ಮತ್ತೊಂದು ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.